ಸಾಧನೆಗೆ ವಯಸ್ಸಿನ ಮಿತಿಯಿಲ್ಲ ಎಂಬುದಕ್ಕೆ ಮಂಗಳೂರಿನ ಸುರಾಗ್ ರೈ ಎಂಬ ಪುಟ್ಟ ಪೋರನೇ ಸಾಕ್ಷಿ. ಮಂಗಳೂರು ನಗರದ ಮರೋಳಿಯ ಈ ಪೋರ ಮೋಟೋಕ್ರಾಸ್ ಡರ್ಟ್ ಬೈಕ್ ರೇಸ್ಗೆ ರೆಡಿಯಾಗ್ತಾ ಇದ್ದಾನೆ. ಈ ಸಣ್ಣ ವಯಸ್ಸಿನಲ್ಲೇ ಟ್ರ್ಯಾಕ್ಗಿಳಿದು ಧೂಳೆಬ್ಬಿಸ್ತಾ ಇದ್ದಾನೆ. ಈತನ ವಯಸ್ಸು ಬರೀ ಆರು ಮಾತ್ರ, ಆದರೆ ಕನಸು ಮತ್ತು ಉತ್ಸಾಹ ಆಕಾಶದೆತ್ತರದಲ್ಲಿದೆ.
ಎನ್ನ ಪುದರ್ ಸುರಾಗ್. ಯಾನ್ ಟೆನ್ ಡೇಸ್ ರ್ದ್ ಕಿರಣ್ ಸರ್ನೊಟ್ಟಿಗೆ ಪ್ರಾಕ್ಟೀಸ್ ಮಂತೊಂದುಲ್ಲೆ. ಮೊರಾನಿಲ ಐತ ಎಲ್ಲಲ ಪೋತೆ.
ತೊದಲು ಮಾತಿನ ಸುರಾಗ್ ಟ್ರ್ಯಾಕ್ಗಿಳಿದ್ರೆ ಅವನ ಸ್ಟೈಲೇ ಬೇರೆ, ಅವನ ಸ್ಪೀಡೇ ಬೇರೆ. ಉಬ್ಬು ತಗ್ಗುಗಳ ಕೆಸರಿನ ರಸ್ತೆಯಲ್ಲಿ ಬೈಕನ್ನು ಅಡ್ಡಾದಿಡ್ಡಿ ಹಾಕಿ ಸಂಚರಿಸುವ ಈ ಪುಟ್ಟ ಪೋರನ ಸ್ಟಂಟ್ ನೋಡಲು ಸಪರೇಟ್ ಫ್ಯಾನ್ ಬೇಸೇ ಇದೆ. ಸುರಾಗನನ್ನ ಮೊದಲು ಟ್ರ್ಯಾಕ್ಗಿಳಿಸಿದ್ದು ಮಂಗಳೂರಿನ ಕಿರಣ್ ಪೂಜಾರಿ. ಪೋಷಕರ ಅಪೇಕ್ಷೆ ಮೇರೆಗೆ ಸುರಾಗಿಗೆ ಟ್ರೈನಿಂಗ್ ಕೊಡಲು ಮುಂದಾದ ಕಿರಣ್ಗೆ ಅವತ್ತು ಮತ್ತೊಂದು ಆಶ್ಚರ್ಯ ಕಾದಿತ್ತು. ಅದೇನೆಂದ್ರೆ, ಬರೀ ಇಪ್ಪತ್ತು ದಿನಗಳ ಟ್ರೈನಿಂಗ್ನಲ್ಲೇ ಸುರಾಗ್ ಪಿಕಪ್ ಆಗಿದ್ದ. ಸುರಾಗ್ ಈಗಾಗಲೇ ಎರಡು ಬಾರಿ ಟ್ರ್ಯಾಕ್ ರೇಸ್ನಲ್ಲಿ ಭಾಗವಹಿಸಿದ್ದಾನೆ. ಈಗ ಮುಂದಿನ ರೇಸಿಗೆ ಸಜ್ಜಾಗ್ತಾ ಇದ್ದಾನೆ. ಸದ್ಯ ಸೋಷಿಯಲ್ ಮೀಡಿಯಾಗಳಲ್ಲಿ ಭಾರೀ ಸಂಚಲನ ಮೂಡಿಸ್ತಾ ಇರುವ ಸುರಾಗ್ ರೈ ಮುಂದೆ ಅವನ ಕೆಟಗರಿಯ ಎಲ್ಲ ಟ್ರ್ಯಾಕ್ ರೇಸ್ನಲ್ಲಿ ಭಾಗವಹಿಸ್ತಾನಂತೆ.
ಎನ್ನ ಪುದರ್ ಸುರಾಗ್. ಯಾನ್ ಟೆನ್ ಡೇಸ್ ರ್ದ್ ಕಿರಣ್ ಸರ್ನೊಟ್ಟಿಗೆ ಪ್ರಾಕ್ಟೀಸ್ ಮಂತೊಂದುಲ್ಲೆ. ಮೊರಾನಿಲ ಐತ ಎಲ್ಲಲ ಪೋತೆ. ರಡ್ಡ್ ರೇಸ್ ಎಂಕ್ ಟ್ರೋಫಿ ತಿಕ್ಕುದುಂಡು. ಯಾನ್ ಫಸ್ಟ್ ಯಾನ್ ಟಿವಿಡ್ ಬೈಕ್ ಬೈಕ್ದ ವಿಡಿಯೋ ತೂವೊಂದಿತ್ತೆ. ಬೊಕ್ಕ ಡಾಡ ಎಂಕ್ ಅವು ಎಲ್ಯ ಬೈಕ್ ದೆತ್ತ್ ಕೊರಿಯೆರ್. ರೈಟರ್ ಅವು ರೇಸ್ಗ್ ಆಪುಜಿ ಪಂದ್ ಡಾಡ ಎಂಕ್ ಪಿರೊಂಜಿ ಕೆ ಟಿ ಎಂ ದೆತ್ತ್ ಕೊರಿಯೆರ್. ಬೊಕ್ಕ ಕಿಟ್ ಮಾತ ದೆತ್ತ್ ಕೊರಿಯೆರ್.
ಮಗನ ರೇಸ್ ಇಂಟ್ರೆಸ್ಟ್ ನೋಡಿ ಬರ್ತ್ಡೇಗೆ ಕಿಡ್ ಬೈಕ್ ಗಿಫ್ಟ್ ಕೊಟ್ಟ ತಂದೆ ಮುಂದೆ ರೇಸಿಗೆಂದು ದೊಡ್ಡ ಬೈಕೇ ಕೊಡಿಸಿದ್ರು. ತಂದೆ ತಾಯಿಯ ಫುಲ್ ಸಪೋರ್ಟ್ನಿಂದ ಇದೀಗ ಸುರಾಗ್ ಭಾರೀ ಸುದ್ದಿ ಆಗ್ತಾ ಇದ್ದಾನೆ.
ಟಿವಿಯಲ್ಲಿ ರೀಲ್ಸ್ ಅದೇ ನೋಡ್ತಾ ಇದ್ದ ಡರ್ಟ್ ಬೈಕ್ ಇದು. ನಮಗೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡಲ್ಲಿ ಡರ್ಟ್ ಬೈಕ್ ಇದು ಯಾರಿಗೂ ಕನೆಕ್ಷನ್ ಇರಲಿಲ್ಲ. ಅವನಿಗಂದ್ರೆ ಇಂಟ್ರೆಸ್ಟ್ ಇತ್ತು. ಸೊ ಸಿಕ್ಸ್ತ್ ಬರ್ಡೇಗೆ ಅವನಿಗೆ ಈ ಸಲ ಒಂದು ಚಿಕ್ಕ ಟಾಯ್ ಬೈಕ್ ತೆಗೆದುಕೊಟ್ವಿ. ಸೊ ಆ ಬೈಕ್ ಬಿಡುವ ಸ್ಟೈಲ್ಗೆ ನಾವು ಜಸ್ಟ್ ಇನ್ಸ್ಟಾಗ್ರಾಮಲ್ಲಿ ಕಿರಣ್ ಪೂಜಾರಿ ಅಂತ ಅವರನ್ನು ಕಾಂಟ್ಯಾಕ್ಟ್ ಮಾಡಿ, ಸೊ ಕಿರಣ್ ಪೂಜಾರಿ ಅವ್ರದ್ದು ಟ್ರ್ಯಾಕಿಗೆ ಒಂದ್ಸಲ ಬರ್ಲಿಕ್ಕೆ ಹೇಳಿದರು. ಸೊ ಅಲ್ಲಿ ಹೋಗಿ ಇವನನ್ನು ಒಂದ್ಸಲ ನೋಡಿದ ಮೇಲೆ ಅವ್ರಿಗೂ ಗೊತ್ತಾಯ್ತು ಒಂದು ಇಂಟ್ರೆಸ್ಟ್ ಇದೆ ಅಂತ. ಟ್ವೆಂಟಿ ಡೇಸ್ ಇತ್ತು ರೇಸಿಗೆ. ಸೊ ಟ್ರೈನ್ ಮಾಡುವ, ನೋಡುವ, ಮಾಡಿದರೆ ಮಾಡ್ಬೋದು ಅಂತ. ಸೊ ಟ್ವೆಂಟಿ ಡೇಸಲ್ಲಿ ಪಿಕಪ್ ಮಾಡಿದ. ಫಸ್ಟ್ ರೇಸ್ ಬಲ್ಲಮಂಜ ಪ್ಲೇಸಲ್ಲಿ ನಡೀತು. ಅಲ್ಲಿ ಚೂರು ನರ್ವಸ್ ಆಗಿದ್ದ, ಬಟ್ ಮಾಡಿದ. ನಿನ್ನೆ ಬೆಳ್ತಂಗಡಿಯಲ್ಲಿ ಮೊಡಂತ್ಯಾರ್ ಪ್ಲೇಸಲ್ಲಿ ನಡೆದಿತ್ತು. ಅಲ್ಲಿ ತುಂಬ ಒಳ್ಳೆ ಕ್ರೌಡ್ ಇತ್ತು, ತುಂಬ ಜನ ಸಪೋರ್ಟ್ ಮಾಡಿದರು, ತುಂಬ ಚೆಂದಾಗಿ ಮಾಡಿದ್ದ. ಹಾಂ, ತುಂಬ ಖುಷಿ ಆಗ್ತದೆ ನೋಡುವಾಗ. ಒಂದೇ ದಿನದಲ್ಲಿ ಅವನಿಗೆ ತುಂಬ ಜನ, ನಿನ್ನೆ ಇವತ್ತು ಫಂಕ್ಷನ್ ಹೋದಾಗಲೂ ತುಂಬ ಜನ ಬಂದು ಮಾತಾಡಿದ್ರು. ಸೊ ತುಂಬ ವೈರಲ್ ಆಗಿದೆ ಅಂತ ಗೊತ್ತು ಆ ಒಂದು ವಿಡಿಯೋ. ಅವನಿಗೆ ಸಿಕ್ಸ್ ಇಯರ್ಸ್, ಮೇಗೆ ಸಿಕ್ಸ್ ಇಯರ್ಸ್ ಕಂಪ್ಲೀಟ್ ಆಯಿತು.
ಟ್ರ್ಯಾಕ್ನಲ್ಲಿ ರೇಸ್ಗಿಳಿದ ಬೈಕ್ ಎಷ್ಟು ಸೌಂಡ್ ಮಾಡುತ್ತೋ ಅದೇ ರೀತಿ ಮಂಗಳೂರಿನ ಈ ಪುಟ್ಟ ಪೋರ ಈಗ ಸದ್ದು ಮಾಡ್ತಾ ಇದ್ದಾನೆ. ಮಹತ್ತರ ಸಾಧನೆ ಮಾಡಲು ಹೊರಟ ಸುರಾಗನನ್ನ ಕಂಡು ಜನರು ಆಶ್ಚರ್ಯಚಕಿತರಾಗಿದ್ದಾರೆ.